ಇಡೀ ಕರ್ನಾಟಕದ ರೈತ ಕುಲಕ್ಕೆ ನಮಸ್ಕಾರ. ನಾನಿವತ್ತು ಗೆಡ್ಡೆಕೋಸು ಬೆಳೆ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡೋದಕ್ಕೆ ಬಂದಿದ್ದೀನಿ. ಮೊದಲೆಲ್ಲ ಗೆಡ್ಡೆಕೋಸನ್ನ ಬೀಜಗಳನ್ನ ತಗೊಂಡೋಗಿ ಜಮೀನಿಗೆ ಎರಚಿ ಬೆಳೀತಿದ್ರು. ಬಟ್ ಇವಾಗ ಈ ರೀತಿ ಕ್ರೇಟ್ಗೆ ಹಾಕಿ ಒಂದು ಇಪ್ಪತ್ತೈದು ದಿವಸದ ನಂತರ ನಮಗೆ ಕೊಡ್ತಾರೆ. ನಾವು ಈ ರೀತಿ ಪಟ ಮಾಡಿ ಅಗಲ ಅರ್ಧ ಅಡಿ, ಉದ್ದ ಅರ್ಧ ಅಡಿಗೆ ನಾವು ಪೈರನ್ನ ನೆಡಬೇಕಾಯ್ತದೆ. ನೆಡಬೇಕು ಅಂತಂದರೆ ನಾವು ಮೊದಲೇ ರೈನ್ ಪೈಪ್ ಬಿಟ್ಟು ಅಥವಾ ಹಾಯಿಸೋ ನೀರಾದರೆ ಹಾಯಿಸೋ ನೀರನ್ನು ಹಾಯಿಸಿ ಆಮೇಲೆ ನೆಡಬೇಕು. ನೆಟ್ಟ ನಂತರ ನಾವು ಒಂದು ದಿವಸಕ್ಕೆ ಕರೆಕ್ಟಾಗಿ ಒಂದು ಕಳೆ ಔಷಧಿ ಇದೆ, ಅದನ್ನು ಹೊಡಿಬೇಕು. ಅದೇನಾದರೂ ಹೊಡಿಯೋಕ್ಕಾಗಲಿಲ್ಲ ಆ ಟೈಮ್ಗೆ ಅಂತಂದರೆ ಒಂದು ಐದು ದಿವಸ ಬಿಟ್ಟು ಮತ್ತೊಂದು ಇರುತ್ತೆ ಗೋಲ್ ಅಥವಾ ಗಾಲಿಗನ್ ಅಂತಂದ್ಬಿಟ್ಟು, ಅದನ್ನು ಸ್ಪ್ರೇ ಮಾಡ್ತು ಅಂತಂದರೆ ಕಳೆ ನಮಗೆ ಅವಾಯ್ಡ್ ಆಯ್ತದೆ. ಇನ್ನು ಅಲ್ಪ ಸ್ವಲ್ಪ ಬತ್ತು ಅಂತಂದರೆ ಅದನ್ನು ಆಳುಗಳು ಬಿಟ್ಟು ಕಿತ್ಕೊಂಡ್ರಾಯ್ತು. ಈ ರೀತಿ ಅರ್ಧ ಅಡಿಗೆ ಒಂದೊಂದು ಪೈರನ್ನ ನೆಟ್ಟರೆ ಆ ಕಡೆ ಈ ಕಡೆ ತುಂಬ ಚೆನ್ನಾಗಿ ಬರ್ತದೆ. ನೆಡೋದಕ್ಕೂ ಒಂದು ಸ್ವಲ್ಪ ಆಳು ಜಾಸ್ತಿ ತಗೊಳುತ್ತೆ. ಕಮ್ಮಿ ಅಂದರೂ ಒಂದು ಎಕರೆಗೆ ಒಂದು ತೊಂಬತ್ತರಿಂದ ಒಂದು ಲಕ್ಷ ಪೈರು ಬೇಕು. ತೊಂಬತ್ತರಿಂದ ಒಂದು ಲಕ್ಷ ಪೈರು ನೆಡಬೇಕು ಅಂತಂದರೆ ನಿಮ್ಗೊಂದು ಇಪ್ಪತ್ತರಿಂದ ಇಪ್ಪತ್ತೈದು ಆಳಾದರೂ ಬೇಕೇ ಬೇಕಾಗುತ್ತೆ. ಈ ಒಂದು ಲಕ್ಷ ಪೈರಿಗೆ ನಮ್ಮಲ್ಲೀಗ ಒಂದು ಮೂವತ್ತೈದು ಸಾವಿರ ರೂಪಾಯಿ ನಡೀತಿದೆ. ಒಂದು ಎಕರೆ ಬೆಳಿಬೇಕು ಅಂತಂದರೆ ಟೋಟಲ್ ಖರ್ಚು ನಮಗೆ ಒಂದು ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಬೇಕಾಗುತ್ತೆ. ಅದರಲ್ಲಿ ಪೈರಿಗೆ ಆಲ್ಮೋಸ್ಟ್ ದುಡ್ಡು ಜಾಸ್ತಿ ಆಗ್ಬಿಡುತ್ತೆ. ಪೈರು ನೆಟ್ಟ ಮೇಲೆ ನಮಗೆ ಒಂದು ವಾರಕ್ಕೊಂದೊಂದು ಸಲ ಔಷಧಿ ಸ್ಪ್ರೇ ಮಾಡಬೇಕು, ಅಂದರೆ ಕೆಮಿಕಲ್ ಸ್ಪ್ರೇ ಮಾಡಬೇಕು. ಇದಕ್ಕೆ ಮೇಜರಾಗಿ ಬರುವಂಥದ್ದು ಏನಂತಂದರೆ ಫಂಗಿಸೈಡ್ ಅಂಥದ್ದು ಯಾವುದೂ ಇಲ್ಲ. ಇದಕ್ಕೆ ಹುಳು, ಜೋನಿ ಅಥವಾ ಚಿಟ್ಟೆ ಬರ್ತದೆ. ಇದಕ್ಕೆ ಸಿಂಪಲ್ಲಾಗಿ ರೋಗರು ಅಥವಾ ಬೆಂಜೆಟು ಈ ಥರದ್ದು ಯಾವ್ಯಾವುದಲ್ಲಿ ಸಿಗುತ್ತೆ ಆ ಥರ ಸಿಂಪಲ್ಲಾಗಿ ಔಷಧಿ ತಗೊಂಡು ವಾರಕ್ಕೊಂದೊಂದು ಸಲ ಸ್ಪ್ರೇ ಮಾಡಿದ್ರೆ ಆಯಿತು. ಅದೇ ರೀತಿ ನಾವು ರಾಸಾಯನಿಕ ಗೊಬ್ಬರ ಏನು ಮಾಡಬೇಕು ಅಂತಂದರೆ ನೆಟ್ಟಿ ಒಂದು ಹತ್ತು ಹನ್ನೆರಡು ದಿವ್ಸಕ್ಕೊಂದು ಸಲ ನಮ್ಮಲ್ಲಿ ನಾವು ಡಿ ಎ ಪಿ ಅಥವಾ ಹತ್ತು ಇಪ್ಪತ್ತಾರನ್ನ ಹಾಕ್ತೀವಿ. ಎಕರೆಗೆ ಒಂದೂವರೆಯಿಂದ ಎರಡು ಮೂಟೆ ಸ್ಟಾರ್ಟಿಂಗ್ ಹಾಕುವಾಗ. ಹೊಲ ಫಲವತ್ತಾಗಿತ್ತು ಅಂದರೆ ಒಂದು ಸ್ವಲ್ಪ ಕಡಿಮೆ ಹಾಕಿದ್ರೂ ನಡೀತದೆ. ಒಂದೂವರೆ ಮೂಟೆ ಅಂತೂ ಮ್ಯಾಕ್ಸಿಮಮ್ ಹಾಕಲೇಬೇಕು. ಅದಾದ ಮೇಲೆ ನಮಗೆ ಒಂದು ಇಪ್ಪತ್ತ ಎರಡರಿಂದ ಇಪ್ಪತ್ತೈದು ದಿವಸದೊಳಗೆ ಇನ್ನೊಂದು ಸಲ ರಾಸಾಯನಿಕ ಗೊಬ್ಬರ ಕೊಡಬೇಕು. ಆವಾಗ ನಾವು ಅದು ಯಾವ ಟೈಮಲ್ಲಿ ಅಂತಂದರೆ ಈ ಗೆಡ್ಡೆ ಗೋಲಿ ಗಾತ್ರ ಬಂದಿರುತ್ತೆ, ಆ ಟೈಮಲ್ಲಿ ಕೊಡಬೇಕು. ಜಾಸ್ತಿ ದಪ್ಪ ಆದಮೇಲೆ ಕೊಡ್ತು ಅಂತಂದರೆ ಒಡಪಲು ಆಗ್ಬಿಡುತ್ತೆ. ಒಡಪಲು ಅಂತಂದರೆ ಬೀನ್ ಬಿಡ್ತು ಅಂತಂದರೆ ನಮಗೆ ಮಾರ್ಕೆಟಲ್ಲಿ ವ್ಯಾಲ್ಯೂ ಸಿಗೋಲ್ಲ, ವೇಸ್ಟ್ ಆಗ್ಬಿಡುತ್ತೆ. ಹಂಗಾಗಿ ಆ ಗೋಲಿ ಗಾತ್ರ ಇದ್ದ ಟೈಮಲ್ಲೇ ನಾವು ರಾಸಾಯನಿಕ ಗೊಬ್ಬರ ಕೊಟ್ಕೋಬೇಕು. ನೆಕ್ಸ್ಟ್ ಏನಪ್ಪ ಅಂತಂದರೆ ಒಂದು ಮೂವತ್ತರಿಂದ ಮೂವತ್ತೈದು ದಿವಸ ಅಥವಾ ನಲ್ವತ್ತು ದಿವಸದೊಳಗೆ ನಮಗೆ ಗೆಡ್ಡೆಕೋಸು ಫಸಲು ಸಿಗುತ್ತೆ. ಮೊದಲು ಒಂದು ಇನ್ನೂರು ಇನ್ನೂರೈವತ್ತು ಗ್ರಾಮ್ ಅಥವಾ ಮುನ್ನೂರು ಗ್ರಾಮ್ ಬರುತ್ತೆ ಒಂದೊಂದು. ಆ ಥರ ಇರೋದನ್ನು ನೋಡಿ ಕಟಾವು ಮಾಡ್ಕೋಬೇಕು ಮೊದಲನೇ ಹಂತದಲ್ಲಿ. ಇನ್ನೊಂದು ನಾಲ್ಕೈದು ದಿವಸ ಬಿಟ್ಟು ಒಂದು ಆಲ್ಮೋಸ್ಟ್ ಅರುವತ್ತು ಭಾಗ ಸಿಗುತ್ತೆ ನಮಗೆ. ಆವಾಗ ಅದನ್ನು ಕಟಾವು ಮಾಡ್ಕೋಬೇಕು. ನೆಕ್ಸ್ಟು ಮೂರನೇ ಬಾರಿಗೆ ಆಲ್ಮೋಸ್ಟ್ ಎಲ್ಲ ಕ್ಲಿಯರ್ ಆಯ್ತದೆ, ಒಂದು ತೊಂಬತ್ತೊಂಬತ್ತೈದು ಭಾಗದಷ್ಟು ಆಲ್ಮೋಸ್ಟ್ ಎಲ್ಲನೂ ಕ್ಲಿಯರ್ ಮಾಡಬೇಕು. ನೆಕ್ಸ್ಟ್ ಏನಪ್ಪ ಅಂತಂದರೆ, ಈ ರೀತಿ ಈಗ ಒಂದು ಮೊದಲು ತುಂಬ ಕಡಿಮೆ ಖರ್ಚಲ್ಲಿ ಬೆಳೆದು ಬಿಡ್ತಿದ್ರು. ಬಟ್ ಈಗ ಪೈರ್ಗೇನೆ ಇಪ್ಪತ್ತೈದು ಮೂವತ್ತು ಸಾವಿರ ನಲ್ವತ್ತು ಸಾವಿರ ಆಗೋದ್ರಿಂದ ಇದರಲ್ಲಿ ಲಾಭ ಆಯ್ತದ ಅಂತನ್ನೋರಿಗೆ, ಡೌಟ್ ಇರೋರಿಗೆ ಇದು ಕಮ್ಮಿ ಅಂತಂದರೂ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಅಂತೂ ಹೋಗೇ ಹೋಗುತ್ತೆ. ಇನ್ನೂ ಕಡಿಮೆನೂ ಬಂದ್ಬಿಡುತ್ತೆ. ಆದರೆ ಮ್ಯಾ ಮಿನಿಮಮ್ ಒಂದು ಹದಿನೈದು ಇಪ್ಪತ್ತು ರೂಪಾಯಿ ಅಂತೂ ಇರುತ್ತೆ. ಕಮ್ಮಿ ಅಂದರೂ ಏಳರಿಂದ ಹತ್ತು ಟನ್ ಅಂತೂ ನಮಗೆ ಸಿಕ್ಕೇ ಸಿಗುತ್ತೆ ಒಂದು ಎಕರೆಗೆ. ಈಗ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಅಂದ್ರೂ ಒಂದೊಂದು ಕಾಲು ಲಕ್ಷ ದುಡ್ಡು ಆಯ್ತದೆ. ಐವತ್ತು ಅರವತ್ತು ಸಾವಿರ ಕಳೆದ್ರೂ ಇನ್ನೂ ಒಂದು ಐವತ್ತು ಅರವತ್ತು ಸಾವಿರ ರೂಪಾಯಿ ನಮಗೆ ಕೈಗೆ ಉಳ್ಕೊಳ್ಳುತ್ತೆ. ಇದನ್ನು ನಾವು ಯಾವ ರೀತಿ ಕಟಾವು ಮಾಡೋದು ಅಂತಂದರೆ, ಕುಳ್ ತಗೊಂಡು ಕೂದರೂ ಆಯ್ತದೆ ಬೇರನ್ನು, ಇಲ್ಲ ಅಂತಂದರೆ ಕಿತ್ಕೊಂಡು ಕೈಲೇ ಮುರಿದಾಕ್ಬೋದು. ಈಸಿ ಇದೆ, ಏನು ಸಮಸ್ಯೆ ಇಲ್ಲ. ಯಾಕೆ ಈ ರೀತಿ ನಾನು ಹೇಳ್ತಿದ್ದೀನಿ ಪ್ರತಿಯೊಂದನ್ನು ಅಂತಂದರೆ, ನಿಮಗೆ ಗೆಡ್ಡೆಕೋಸು ಬೆಳೆಯೋರಿಗೆ ಒಂದಿಷ್ಟು ಮಾಹಿತಿ ಸಿಕ್ತು ಅಂತಂದರೆ ನಮಗೆ ಗೊತ್ತಿರುವಷ್ಟು ಬೇರೆಯವರು ಬೆಳೆಯೋದಕ್ಕೆ ಈಸಿ ಆಯ್ತದೆ. ಜೊತೆಗೆ ಇದರಲ್ಲಿ ಏನಪ್ಪ ಅಂತಂದರೆ, ವರ್ಷಕ್ಕೆ ಒಂದೇ ಬಾರಿ ಒಂದು ಭೂಮಿಗೆ ಮಾಡೋ ಮಾಡೋಕ್ಕಾಗುತ್ತೆ. ಜಾಸ್ತಿ ಮಾಡ್ತು ಅಂತಂದರೆ ಇದು ಒಡೆದೋಗ್ಬಿಡುತ್ತೆ, ಅಷ್ಟು ನೀಟಾಗಿ ಬರೋಲ್ಲ. ಹಾಗಾಗಿ ನೀವು ವರ್ಷಕ್ಕೊಂದು ಬಾರಿ ಮಾಡಿ, ಒಂದು ಒಂದೂವರೆ ಎರಡು ತಿಂಗಳೊಳಗೆ ನಮಗೆ ಈ ಫಸಲು ಕ್ಲೋಸ್ ಆಯ್ತದೆ. ತುಂಬ ಈಸಿ ಇದೆ, ಬೆಳಿಬೋದು ಎಲ್ಲ ರೈತರು. ಇಷ್ಟು ಹೇಳ್ತಾ ನಿಮಗೊಂದಷ್ಟು ಮಾಹಿತಿ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಏನಾದರೂ ಡೌಟ್ ಇತ್ತು ಅಂತಂದರೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಪ್ರೇಮ್ ಕುಮಾರ್ ನೇರಳೆಕೆರೆ, ಮಂಡ್ಯ, ಶ್ರಮಜೀವಿ ನಾಡು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ವಿಡಿಯೋ ಇಷ್ಟ ಆಯಿತು ಅಂದರೆ ಶೇರ್ ಮಾಡಿ ಅಂತ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.